Hello friends, ಇವತ್ತು ನಿಮ್ಗೆ ದುರ್ಗಾಶಕ್ತಿ ಅಂತ ಒಂದು ಹೋಟೆಲ್ ಇದೆ ನಮ್ಮೂರಲ್ಲಿ, ಅಲ್ಲಿ ಕರ್ಕೊಂಡು ಹೋಗ್ತಿದ್ದೀನಿ. ವೆಜಿಟೇರಿಯನ್ ಅಂತೆ. ನನ್ನ ಫ್ರೆಂಡ್ಸ್ ಎಲ್ಲ ತುಂಬಾ ಹೇಳಿದ್ದಾರೆ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ. ನೋಡೋಣ ಏನೇನ್ ಸ್ಪೆಷಲ್ ಸಿಗುತ್ತೆ ಅಂತ. ನಿಮ್ಗೂ ಇಷ್ಟ ಆಗ್ಬೋದು. Let's go.
Hi friends, ನಾನು ನಿಮ್ಮ Ramya. Welcome to my channel. ಮತ್ತೆ ಇವತ್ತು ಹೇಗಿದ್ದೀರಾ ಎಲ್ಲರೂ? ಆ್ಯಕ್ಚುಲಿ ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಹೋಟೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮೂರಲ್ಲಿ ತುಂಬಾನೇ ಫೇಮಸ್ ಇದು. ನಾನಂತರೂ ನನ್ನ ಫ್ರೆಂಡ್ಸ್ ಬಾಯಿಂದನೂ ಕೇಳಿದ್ದೆ, ಆಮೇಲೆ ನನಗೆಲ್ಲರೂ ಹೇಳಿದ್ರು ಇಲ್ಲಿ ಹೋಗು ತುಂಬಾನೇ ಚೆನ್ನಾಗಿರುತ್ತೆ ಊಟ ಅಂತೇಳಿ. ನಾನು ಒಂದ್ಸರಿ ಟೇಸ್ಟ್ ಮಾಡೋಣ ಅಂತ ಅಲ್ಲಿ ಹೋಗ್ತಿದ್ದೀನಿ. ನೋಡೋಣ ಹೇಗಿರುತ್ತೆ Food ಅಂತ. ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಿದ್ದೀನಿ, ನಿಮಗೂ ಅಲ್ಲಿ ಕರ್ಕೊಂಡು ಹೋಗ್ತೀನಿ, ನನ್ನ ಜೊತೆಗೆ ಇರಿ. ಆಮೇಲೆ ಇದು ನಮ್ಮೂರಿದು ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮೂರು, ಎಷ್ಟು ಸಖತ್ತಾಗಿ ಕಾಣುತ್ತೆ ಗೊತ್ತಾ ರಾತ್ರಿ. ಇದು ನಮ್ಮ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುವಂತ ದ್ವಾರ ಬಾಗಿಲಿದು, ಅಪ್ಪು ಸರ್ಕಲ್ ಅಂತ ಹೇಳ್ತಾರೆ ಇದನ್ನ. ಇದೇ ಲೈನ್ ಅಲ್ಲಿ ಹೋಗ್ತಿದ್ರೆ ಮುಂದೆ ರೈಲ್ವೆ ಗೇಟ್ ಅಂತ ಬರುತ್ತೆ. ಮುಂದೆ ತುಂಬಾನೇ ಸ್ವಲ್ಪ ಮುಂದೆ ಹೋಗ್ಬೇಕು, ಅಲ್ಲಿ ರೈಲ್ವೆ ಗೇಟ್ ಹತ್ರ ಅವ್ರ ಹೋಟೆಲ್ ಇದೆ, ದುರ್ಗಾಶಕ್ತಿ ತಂದೂರಿ ಹೋಟೆಲ್ ಅಂತೇಳಿ. ಅವರು ಅಲ್ಲಿ ತಂದೂರಿ ರೋಟಿ, ದಾಲ್, ಆಮೇಲೆ ಫ್ರೈಡ್ ರೈಸು, ಸ್ಯಾಲಡ್ ತುಂಬಾನೇ ಚೆನ್ನಾಗಿರುತ್ತಂತೆ. ನನ್ನ ಫ್ರೆಂಡ್ಸ್ ಎಲ್ಲ ತಿಂದ್ ಬಂದು ನನಗೆ ಹೇಳಿದ್ರು, ಅದಕ್ಕೆ ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ಹೋಗ್ತಿದ್ದೀನಿ. 60 ರುಪೀಸ್ ಥಾಲಿ ಅಂತೆ, ತುಂಬಾ ಚೆನ್ನಾಗಿ ಮಾಡ್ತಾರಂತೆ. ಇದೆ ನೋಡಿ ಬಂತು, ಎಷ್ಟು ಚೆನ್ನಾಗಿದೆ ಅಲ್ವಾ ಹೋಟೆಲ್, ನೋಡಿದ್ರೇನೆ ಬಾಯಲ್ಲಿ ನೀರು ಬರ್ತದೆ, ಗಮ್ಮಂತಿತ್ತು ಅಡುಗೆ. ಆಕ್ಚುಲಿ ಅವರು ಪಾಪ ತುಂಬಾನೇ ಕೇರಿಂಗ್ ಇದ್ದಾರೆ, ತುಂಬಾನೇ ಸಪೋರ್ಟ್ ಮಾಡಿದ್ರು. ಆಕ್ಚುಲಿ ನಾನು ಹೋದ ತಕ್ಷಣ ತುಂಬಾನೇ ಪ್ರೀತಿಯಿಂದ ಮಾತಾಡ್ಸಿದ್ರು, ನಂಗಂತೂ ತುಂಬಾನೇ ಇಷ್ಟ ಆದ್ರು. ಮಾದೇಶ ಅಂತ ಅವ್ರ ಹೆಸರು. ಇದೆ ನೋಡಿ ಹೋಟೆಲ್, ದುರ್ಗಾಶಕ್ತಿ ತಂದೂರಿ ಹೋಟೆಲ್ ಅಂತ, ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ ನನ್ನ ಫ್ರೆಂಡ್ಸ್ ಎಲ್ಲ. ನೋಡೋಣ ನಾನು ಇವಾಗ ಊಟ ಮಾಡ್ತೀನಿ.
Friends, good evening. ನಾನು ನಿಮ್ಮ Ramya. Welcome to my channel. ಇದು ನಮ್ಮ ಊರಿನ ತಂದೂರಿ ಹೋಟೆಲ್ ಅಲ್ಲಿ.
ಹಾಂ, ತಂದೂರಿ.
ನಿಮ್ಮ ಹೆಸರು?
ಮಾಲ್ತೇಶ್.
ಹೊಸದಾಗಿ ಮಾಡಿದ್ರೆ ಏನೇನು ಸಿಗುತ್ತೆ ನಿಮ್ಮ ಹೋಟೆಲಲ್ಲಿ?
ಹಾಂ, ಹೊಸದಾಗಿ ಮಾಡಿರೋದು. ನಮ್ಮ ಹೋಟೆಲಲ್ಲಿ ಕಾಂಬೋ ಸಿಸ್ಟಮು, ಎರಡು ರೋಟಿ, ದಾಲು ಮತ್ತು ಕರಿ, ಒಂದು ಹಾಫ್ ಜೀರಾ ರೈಸ್ 60 ರೂಪಾಯಲ್ಲಿ ಕೊಡ್ತೀವಿ.
ಟೈಮಿಂಗು ಹೋಟೆಲ್ ಸ್ಟಾರ್ಟ್ ಆಗೋದು?
12:30 ಮತ್ತು 4:30 ಮಟ್ಟ, ಮತ್ತು ಸಂಜೆ 7:30ಯಿಂದ ರಾತ್ರಿ 10:30 11 ಗಂಟೆ ಮಟ್ಟ.
ಫ್ಯಾಮಿಲಿ ಬರ್ಬೋದು.
ಹಾಂ, ಬರ್ಬೋದು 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 ಬರ್ಬೋದು.
ಹೆಂಗೆ ಊಟದ ಪ್ರೈಸ್ ಇದೆ, ಹೆಂಗೆ ರೇಟ್?
60 ರುಪೀಸ್ ಮೇಡಮ್.
ಹೌದಾ?
ಹಾಂ, ಇವು ನಾಲ್ಕು ಐಟಮ್ ಸೇರಿ ಬರೀ 60 ರುಪೀಸ್ ಆಗುತ್ತೆ.
ಈ ಸರ್ಕಲ್ ಹೆಸರು ಏನು ಹೇಳ್ತಾರೆ ಇದಕ್ಕೆ?
ಈ circle Medleri road, Hunasekatti cross, Durganjaneya building.
Okay. Hello friends, ಇದು ಮೆಡ್ಲೇರಿ ರೋಡ್ ಹತ್ರ ಬರುತ್ತೆ. ನಮ್ಮ ಚೌಡೇಶ್ವರಿ, ನಮ್ಮ ರಾಣೆಬೆನ್ನೂರಲ್ಲಿ ನಡೆಯುತ್ತೆ ವರ್ಷ ವರ್ಷ ಜಾತ್ರೆ. ಚೌಡಮ್ಮನ ಗುಡಿಯಿಂದ ಮುಂದೆ ಬಂದ್ರೆ ಸ್ಟೇಟ್ ರೋಡ್ ಅಲ್ಲೇ ಇದು ಸಿಗುತ್ತೆ ನಿಮಗೆ. ನಾನು ಇವಾಗ ವಿಡಿಯೋ ಮಾಡ್ತೀನಿ, ನಾನು ಆರ್ಡರ್ ಮಾಡಿ, ನಾನು ಊಟ ಮಾಡಿ ಟೇಸ್ಟ್ ಮಾಡಿ ನಿಮ್ಗೆ ಹೇಳ್ತೀನಿ, ಓಕೆನಾ? Thank you.
So guys, finally ನೋಡಿದ್ರಲ್ಲ, ಅವರೇ ಹೇಳಿದ್ರು ಅವ್ರ ಬಾಯಿಂದ ಹೇಗಿದೆ ಹೋಟೆಲ್ ಪ್ರೈಸ್ ಹೇಳಿದ್ರು ಊಟದ್ದು, ಆಮೇಲೆ ಟೈಮಿಂಗ್ಸ್ ಕೂಡ ಹೇಳಿದ್ರು ಅವರು. ನೀವು ಕೇಳಿಸ್ಕೊಂಡಿದ್ದೀರ ಅನ್ಕೊಂತೀನಿ. ನೀವು ಇಲ್ಲಿ ಬಂದಾಗ ಖಂಡಿತ ಈ ಹೋಟೆಲ್ಗೆ ಬಂದು ಹೋಗಿ. ವಾವ್, ತಂದೂರಿ ರೋಟಿ ದಾಲ್ ಎಷ್ಟು ಚೆನ್ನಾಗಿ ಕಾಣ್ತಿದೆ. ಮೈ ಗಾಡ್, ತುಂಬಾನೇ ಹಸಿವಾಗ್ಬಿಡುತ್ತೆ ನನಗೆ ನೋಡಿದ ತಕ್ಷಣನೇ. ಬಿಸಿ ಬಿಸಿಯಾದ ತಂದೂರಿ ರೊಟ್ಟಿ ಮಾಡ್ತಿದ್ರು ಅವರು, ಯಾವಾಗ ಕೊಡ್ತಾರಂತ ಕಾಯ್ತಿದ್ದೆ. ನಂಗಂದ್ರೂ ಊಟ ಅಂದ್ರೆ ತುಂಬಾನೇ ಇಷ್ಟ ನೋಡಿ. ಆಕ್ಚುಲಿ ಯಾರಿಗೆ ತಾನೇ ಇಷ್ಟ ಇರಲ್ಲ, ಅದ್ರಲ್ಲಿ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಈ ತರ ರೊಟ್ಟಿ ಆಮೇಲೆ ಸಬ್ಜಿ ದಾಲ್ ಅಂತ ಅಂದ್ರೆ ತುಂಬಾನೇ ಇಷ್ಟಪಡ್ತೀವಿ ನಾವಂತರೂ. ಅದ್ರಲ್ಲೂ ಖಾರ, ಆಮೇಲೆ ನಾವು ತಿನ್ನೋದೇ ಖಾರ ಬಿಡಿ ಉತ್ತರ ಕರ್ನಾಟಕ ಅಲ್ವಾ. ನೀವು ಉತ್ತರ ಕರ್ನಾಟಕ ಆದ್ರೆ ಖಂಡಿತ ನಿಮಗೆ ಊಟ ತುಂಬಾನೇ ಇಷ್ಟ ಆಗುತ್ತೆ ನೋಡಿ. ಫ್ರೈಡ್ ರೈಸ್ Oh my god, fried rice ಅಂದ್ರೆ ನಂಗೆ ತುಂಬಾನೇ ಇಷ್ಟ ಆಯ್ತು. ಇನ್ನೊಂದ್ಸರಿ ಇಸ್ಕೊಂಡು ತಿನ್ನಾನ ಅನ್ನೋ ಲೆವೆಲ್ಗೆ ನಂಗೆ ರುಚಿಯಾಗಿತ್ತದು. ಆಕ್ಚುಲಿ ನಾನು ರಾತ್ರಿ ಊಟ ತುಂಬಾನೇ ಕಡಿಮೆ ಮಾಡ್ತೀನಿ, ಬಟ್ ಇದನ್ನು ಅವ್ರ ಥಾಲಿ ತಂದು ಇಟ್ರಲ್ಲ, ಸೀರಿಯಸ್ಲಿ ನಾನು ಹೇಳ್ತೀನಿ, ನನಗೆ ಸ್ವಲ್ಪನೂ ಪ್ಲೇಟಲ್ಲಿ ಬಿಡ್ಲೇಬಾರ್ದು ಅನ್ನೋ ಲೆವೆಲ್ಗೆ ನಾನು ತಿಂತಾ ಇದ್ದೆ. ನೋಡಿ ಎಷ್ಟು ಎಷ್ಟು ರುಚಿ ರುಚಿಯಾಗಿತ್ತು ಊಟ. ಪಟ್ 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 ಅಂತ ತಿಂದು ಮುಗಿಸ್ಬಿಟ್ಟೆ ಒಂದೇ ಕ್ಷಣದಲ್ಲಿ. ನೀವು ಬಂದ್ರೆ ಇದು 60 ರುಪೀಸ್ ಥಾಲಿ ಇದು ಓನ್ಲಿ. ನೀವು ಫ್ಯಾಮಿಲಿ ಜೊತೆ ಎಲ್ಲ ಬಂದಾಗ ಇಲ್ಲಿ ಬನ್ನಿ. ಇದು ಪಂಪಾನಗರದ ದ್ವಾರ ಬಾಗ್ಲಿದು. ಪಂಪಾನಗರಕ್ಕೆ ಹೋಗ್ಬೇಕಾದ್ರೆ ಅದೇ ರೋಡಲ್ಲಿ ಇರೋದು ಹೋಟೆಲ್.
ಫ್ರೆಂಡ್ಸ್, ನೋಡಿದ್ರಲ್ಲ, ಇವಾಗ ನಾನು ನಿಮ್ಮ ಎದುರಿಗೇನೆ ಊಟ ಮಾಡಿದೆ. ಫ್ರೈಡ್ ರೈಸ್ ಅಂತೂ ತುಂಬಾ ಚೆನ್ನಾಗಿತ್ತು, ಇನ್ನೊಂದ್ಸಲ ತಿನ್ಬೇಕು ಅನಿಸ್ತಿತ್ತು. ನೀವು ಖಂಡಿತ ಇಲ್ಲಿ ಬಂದಾಗ ದುರ್ಗಾಶಕ್ತಿ ಫಾಸ್ಟ್ Food ಇದು ಎಲ್ಲ ಸಿಗುತ್ತೆ. ತಂದೂರಿ ರೋಟಿಯಿಂದ ಹಿಡಿದು ದಾಲ್, ಆಮೇಲೆ ಫ್ರೈಡ್ ರೈಸ್ ಅಂದ್ರೆ ಸೂಪರ್ ಆಗಿತ್ತು. ಖಂಡಿತ ಇಲ್ಲಿ ಭೇಟಿಯಾಗಿ, ಓಕೆನಾ? Thank you.
Actually ತುಂಬಾ ಶುಚಿಯಾಗಿ ಮಾಡ್ತಾರೆ ಅಡುಗೆನ, ತುಂಬಾನೇ ಶುದ್ಧವಾಗಿ ಮಾಡ್ತಿದ್ರು. ನಾನು ತುಂಬಾ ಹೊತ್ತು ಅಲ್ಲಿದ್ದೆ. ರುಚಿಯಾಗಿ ಇತ್ತು, ಆಮೇಲೆ ಶುಚಿಯಾಗಿನೂ ಇತ್ತು. ಆಕ್ಚುಲಿ ಒಬ್ಬ ಕಸ್ಟಮರ್ಗೆ ಇದಕ್ಕಿಂತ ಇನ್ನ ಏನ್ ಬೇಕು ಹೇಳಿ? ರುಚಿಯಾಗಿರುತ್ತೆ, ಆಮೇಲೆ ಶುಚಿಯಾಗಿ ಕೂಡ ಇರುತ್ತೆ. ಇಷ್ಟಿದ್ರೆ ಸಾಕಲ್ವಾ? 60 ರುಪೀಸ್ಗೆ ಹೊಟ್ಟೆ ತುಂಬ ಹೋಗುತ್ತೆ. ನಿಮ್ ಫ್ಯಾಮಿಲಿ ಸಮೇತ ಈ ಸರಿ ಇನ್ನು ಜನವರಿಲಿ ನಮ್ ದೇವ್ರ ಜಾತ್ರೆ ಇದೆ, ಬಂದಾಗ ಖಂಡಿತ ಈ ಹೋಟೆಲ್ಗೆ ಬಂದು ಹೋಗಿ ಎಲ್ರು, ಆಯ್ತಾ? ಅಲ್ಲಿ ನೋಡಿ ಕಸ್ಟಮರ್ಸ್ ಎಲ್ಲರೂ ಕೂಡ ರಿವ್ಯೂ ಕೊಡ್ತಿದ್ದಾರೆ, ಊಟ ಮಾಡಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಿದ್ರು. ಫೈನಲಿ ಮಾಲ್ದೇಶ್ ಅವರಿಗೆ ನನ್ನ ಕಡೆಯಿಂದ ತುಂಬಾನೇ thank you, ತುಂಬಾ ಸಪೋರ್ಟ್ ಮಾಡಿದ್ರು. ಹಾಗೆ ಮನೆಗೆ ಹೋಗ್ತಿದ್ದೀನಿ, ಬರ್ತಾ ದಾರಿಲಿ ಮದ್ವೆ ಮೆರವಣಿಗೆ ಒಂದು ಎಲ್ಲರೂ ಡಾನ್ಸ್ ಮಾಡ್ತಿದ್ರು, ನೋಡಕ್ಕೆ ತುಂಬಾನೇ ಮಜವಾಗಿತ್ತು. ಎಷ್ಟು ಮದ್ವೆ ಮೆರವಣಿಗೆ ಹೋಗ್ತಿತ್ತು ಗೊತ್ತಾ? ನೋಡಿ ನಮ್ಮೂರಲ್ಲಿ ಮದ್ವೆ ಹಿಂಗೆ ಆಗ್ತವೆ ನೋಡಿ, ಹೆಣ್ ಮೆರವಣಿಗೆ ನೋಡಿ ಎಲ್ಲರೂ ಡಾನ್ಸ್ ಮಾಡ್ತಿದ್ರು. <laughs> ಸಖತ್ ಎಂಜಾಯ್ಮೆಂಟ್ ಮಾಡಿದೆ ನಾನಂತರೂ. Thank you.